ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 1011ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ಇವತ್ತಿನ ಅಪ್ಡೇಟ್ಸನ್ನು ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ, ಸೊ ಈ ಮಂತಿನ ಕಂಪ್ಲೀಟ್ currentaffairs ಪೆಂಡಿಂಗ್ ಇರುತ್ತೆ. That was due to my personal reasons. So my plan is, so ಒಂದು ಓಲ್ಡ್ ಡೇಟ್ ಮತ್ತು ಒಂದು ಕರೆಂಟ್ ಡೇಟ್ ಎರಡನ್ನೂ ನಾನು ಕ್ಲಬ್ ಮಾಡೋ ಮುಖಾಂತರ, so what is the pending currentaffairs ಏನಿರುತ್ತೆ, ಸೊ ಅದನ್ನು as soon as possible I just try to complete. Okay, so with this information, so today we will be discussing currentaffairs with regard to 1st December 2025ನ ಎಲ್ಲ ಪ್ರಚಲಿತ ಘಟನೆಗಳನ್ನು ಡಿಸ್ಕಸ್ ಮಾಡೋಣ. ಸೊ ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು, ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಡಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತವು ಯಾವ ದೇಶಕ್ಕೆ ತುರ್ತು ಮಾನವೀಯ ನೆರವು ನೀಡಲು ಆಪರೇಷನ್ ಸಾಗರ್ ಬಂಧು ಅನ್ನು ಪ್ರಾರಂಭಿಸಿದೆ? India has launched Operation Sagar Bandhu to deliver urgent humanitarian aid to which country? So ನಮ್ಮ ಭಾರತ ದೇಶ ಒಂದು ಮಿಷನ್ ಸಾಗರ್ ಬಂಧು ಅಂತಕ್ಕಂಥ, ಆಪರೇಷನ್ ಸಾಗರ್ ಬಂಧು ಅಂತಕ್ಕಂಥ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಸೊ ಈ ಒಂದು ಕಾರ್ಯಾಚರಣೆಯನ್ನು ಯಾವ ರಾಷ್ಟ್ರಕ್ಕಾಗಿ ಮಾಡಲಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ನೆರೆಯ ರಾಷ್ಟ್ರವಾಗಿರ್ತಕ್ಕಂಥ ಶ್ರೀಲಂಕಾದಲ್ಲಿ ಉಂಟಾಗಿರ್ತಕ್ಕಂಥ ಒಂದು ಡಿಸಾಸ್ಟರ್ ಏನಿದೆ, ಆ ಡಿಸಾಸ್ಟರಲ್ಲಿ ಒಂದು ಮಾನವೀಯ ನೆರವನ್ನು ನೀಡುವ ಸಲುವಾಗಿ ನಮ್ಮ ಭಾರತ ರಾಷ್ಟ್ರ ಮಾಡಿರ್ತಕ್ಕಂಥ ಒಂದು ಕಾರ್ಯಾಚರಣೆಯನ್ನು ನಾವು ಆಪರೇಷನ್ ಸಾಗರ್ ಬಂಧು ಅಂತ ಹೇಳ್ತೇವೆ. ಸೊ ನಮಗೆ ಸಾಮಾನ್ಯವಾಗಿ ಪರೀಕ್ಷೆಗಳಲ್ಲಿ ಈ ಒಂದು ಆಪರೇಷನ್ಸ್ ಹೆಸರನ್ನು ಕೊಡ್ತಾರೆ ಮತ್ತು ಕಂಟ್ರಿ ಯಾವುದು ಅಂತ ಕೇಳ್ತಾರೆ, ಅಥವಾ ಸಮ್ಟೈಮ್ಸ್ ಒಂದು ನಾಲ್ಕೈದು ಆಪರೇಷನ್ಸ್ ಹೆಸರನ್ನು ಕೊಟ್ಬಿಟ್ಟು ಅದು ಯಾವ ದೇಶಕ್ಕೆ ಸಂಬಂಧಪಟ್ಟಂತೆ ಭಾರತ ದೇಶ ಮಾಡಲಾಗಿತ್ತು ಅಂತ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಈ ರೀತಿಯ ಪ್ರಶ್ನೆಗಳನ್ನು ಆನ್ಸರ್ ಮಾಡಬೇಕಾಗಿದ್ರೆ ಸೊ ನಮಗೆ ಈ ಇನ್ಫಾರ್ಮೇಷನ್ ಗೊತ್ತಿರಬೇಕಾಗಿರುತ್ತೆ. ಸೊ ಶ್ರೀಲಂಕಾದಲ್ಲಿ ಆಗಿರ್ತಕ್ಕಂಥ ಒಂದು ಫ್ಲಡ್ ಅಥವಾ ಪ್ರವಾಹ ಏನಿರುತ್ತೆ, ಸೊ ಅದಕ್ಕೆ ನಮ್ಮ ಮಾನವೀಯ ನೆರವಾಗಿ ನಮ್ಮ ಭಾರತ ರಾಷ್ಟ್ರ ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಅನ್ನು ನಾವೇನಂತ ಕರಿತೀವಿ ಅಂದ್ರೆ ಆಪರೇಷನ್ ಸಾಗರ್ ಬಂಧು ಅಂತ ಕರಿತೇವೆ. ಸೊ ಅಲ್ಲಿ ಒಂದು ಸೈಕ್ಲೋನ್ ಆಗಿರುತ್ತೆ, ಆ ಸೈಕ್ಲೋನ್ ಅನ್ನು ನಾವು ದಿತ್ವಾ ಅಂತ ಕರಿತೇವೆ. ಸೊ ದಿತ್ವಾ ಚಂಡಮಾರುತದಿಂದ ಅಲ್ಲಾಗಿರ್ತಕ್ಕಂಥ ಒಂದು ಡ್ಯಾಮೇಜ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ ಅಥವಾ ಮಾನವೀಯ ನೆರವನ್ನ ನೀಡಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಆಗಿರುತ್ತೆ. ಸೊ ಈ ಒಂದು ಕಾರ್ಯಾಚರಣೆ ಏನಿರುತ್ತೆ, ಇದು ನಮ್ಮ ಭಾರತ ದೇಶದ ವಿಷನ್ ಮಹಾಸಾಗರ್ ಅಂತ ಒಂದು ಪಾಲಿಸಿ ಇದೆ. ಅಂದ್ರೆ ನೈಬರ್ಹುಡ್ ಫಸ್ಟ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ನೆರೆಹೊರೆಯ ರಾಷ್ಟ್ರಗಳೇನಿರುತ್ತೆ, ಸೊ ಅವುಗಳಿಗೂ ಕೂಡ ನಾವು ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು. ಯಾಕಂದ್ರೆ ಈ ಒಂದು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂತ ಬಂದಾಗ ನಮ್ಮ ನೈಬರಿಂಗ್ ಕಂಟ್ರೀಸ್ ಜೊತೆಗೆ ನಾವು ಉತ್ತಮವಾದ ಸಂಬಂಧಗಳನ್ನು ಇಟ್ಕೊಳ್ಬೇಕಾಗಿರುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ನೈಬರ್ಹುಡ್ ಫಸ್ಟ್ ಅಂತಕ್ಕಂಥ ಒಂದು ಪಾಲಿಸಿ ಮತ್ತೆ ಮಿಷನ್ ಮಹಾಸಾಗರ್ ಅಂತಕ್ಕಂಥ ಒಂದು ಪಾಲಿಸಿಯ ಅಡಿಯಲ್ಲಿ ಈ ಒಂದು ಆಪರೇಷನ್ ಅನ್ನ ನಮ್ಮ ಭಾರತ ಸರ್ಕಾರ ಮಾಡ್ತಾ ಇದೆ. ಸೊ What is Vision Mahasagar? ಇದರ ಆಬ್ಜೆಕ್ಟಿವ್ಸ್ ಏನು ಅಂತ ನಾವಿಲ್ಲಿ ನೋಡೋದಾದರೆ, ಮೆರಿಟೈಮ್ ಕೋಆಪರೇಷನ್ ಅಂದರೆ ಈ ಒಂದು ಕಡಲ ಸಹಕಾರವನ್ನು ಹೆಚ್ಚಳ ಮಾಡ್ತಕ್ಕಂಥದ್ದು, Humanitarian outreach across Indian Ocean region ಅಂದರೆ ಹಿಂದೂ ಮಹಾಸಾಗರದ ಪ್ರದೇಶದಾದ್ಯಂತ ಮಾನವೀಯ ನೆರವನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಇದರ ಎರಡನೇ ಆಬ್ಜೆಕ್ಟಿವ್ ಆಗಿರುತ್ತೆ. ಸೊ ಹಾಗಿದ್ರೆ ನಮ್ಮ ಭಾರತ ದೇಶ ಈಗ ಹ್ಯುಮ್ಯಾನಿಟೇರಿಯನ್ ಅಸಿಸ್ಟೆನ್ಸನ್ನು ನೀಡಿರ್ತಕ್ಕಂಥದ್ದು ಶ್ರೀಲಂಕಾಗೆ ಸಂಬಂಧಪಟ್ಟಂತೆ. ಸೊ ಶ್ರೀಲಂಕಾದ ಒಂದು ಜಿಯೋಪೊಲಿಟಿಕ್ಸ್ ಅಥವಾ ಅದರ ಭೌಗೋಳಿಕತೆಯನ್ನು ನಾವು ನೋಡೋದಾದರೆ, ಸೊ ಶ್ರೀಲಂಕಾಗೆ ಎರಡು ಕ್ಯಾಪಿಟಲ್ ಸಿಟೀಸ್ ಇರುತ್ತೆ. ಒಂದನ್ನು ಕೊಲಂಬೋ ಅಂತ ಹೇಳ್ತೇವೆ, ಇನ್ನೊಂದನ್ನು ಕೊಟ್ಟೆ ಅಂತ ಹೇಳ್ತೇವೆ. ಸೊ ಈ ಎರಡು ಕ್ಯಾಪಿಟಲ್ ಸಿಟೀಸಲ್ಲಿ ಮೊದಲನೇದು ಶ್ರೀ ಜಯವರ್ಧನೆಪುರ ಕೊಟ್ಟೆ, ಇದನ್ನು ನಾವು ಲೆಜಿಸ್ಲೇಟಿವ್ ಅಂತ ಹೇಳ್ತೇವೆ, ಶಾಸಕಾಂಗದ ಒಂದು ರಾಜಧಾನಿ ಅಂತ ಹೇಳ್ತೇವೆ. ಕೊಲಂಬೋ ಏನಿದೆ ಇದನ್ನ ಎಕ್ಸಿಕ್ಯೂಟಿವ್ ಕಾರ್ಯಕಾರಿ ಮತ್ತು ಜುಡಿಷಿಯಲ್ ನ್ಯಾಯಾಂಗ ಅಂತ ಹೇಳ್ತೇವೆ. ಸೊ ಈ ರೀತಿಯಾಗಿ ತನ್ನ ಒಂದು ರಾಜಧಾನಿಯನ್ನ ಎರಡು ರಾಜಧಾನಿಗಳಾಗಿ ಅದು ಸ್ಪ್ಲಿಟ್ ಮಾಡ್ಕೊಂಡಿರುತ್ತೆ. ಸೊ ಅದಾದಮೇಲೆ ಇಲ್ಲಿ ಮಾತಾಡ್ತಕ್ಕಂಥ ಅಫಿಷಿಯಲ್ ಲ್ಯಾಂಗ್ವೇಜಸ್ ಅಥವಾ ಅಧಿಕೃತ ಭಾಷೆ ಯಾವುದು ಅಂದರೆ ಸಿಂಹಳ ಮತ್ತು ತಮಿಳ್ ಭಾಷೆಗಳನ್ನು ಹೆಚ್ಚಾಗಿ ಮಾತಾಡಲಾಗುತ್ತೆ. ಮತ್ತು ರೆಕಗ್ನೈಸ್ ಆಗಿರ್ತಕ್ಕಂಥ ಲ್ಯಾಂಗ್ವೇಜ್ ಯಾವುದು ಅಂದರೆ ಇಂಗ್ಲೀಷ್ ಭಾಷೆ ಅಲ್ಲಿ ಹೆಚ್ಚು ರೆಕಗ್ನೈಸ್ ಆಗಿರುತ್ತೆ. ಅಲ್ಲಿರ್ತಕ್ಕಂಥ ಒಂದು ಜನಾಂಗೀಯತೆ ಅದನ್ನು ಎಥ್ನಿಕ್ ಗ್ರೂಪ್ಸ್ ಅಂತ ಹೇಳ್ತೇವೆ. ಸೊ ಸಿನ್ಹಳೀಸರು 74% ಇರ್ತಾರೆ, ಶ್ರೀಲಂಕನ್ ತಮಿಳಿಯನ್ಸ್ ಬಂದು 12% ಇರ್ತಾರೆ. ಸೊ 10% ಬಂದು ಶ್ರೀಲಂಕನ್ ಮೂರ್ಸ್ ಅಂತ ಇರ್ತಾರೆ. 2.8% ಇಂಡಿಯನ್ ತಮಿಳ್ಸ್ ಅಂದರೆ ನಮ್ಮ ಭಾರತದ ಮೂಲದ ತಮಿಳಿಯನ್ಸ್ ಇರ್ತಾರೆ. ಸೊ 0.3% ಬೇರೆ ಭಾಷಿಕರು ಇರ್ತಾರೆ. ಸೊ ಇಲ್ಲಿ ಹೆಚ್ಚಿನ ಒಂದು ರಿಲಿಜಿಯನ್ ಯಾವುದು, ಇವರು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಧರ್ಮ ಯಾವುದು ಅಂದರೆ ಬುದ್ಧಿಸಮ್ ಅನ್ನ ಹೆಚ್ಚಾಗಿ ಅಲ್ಲಿ ಪ್ರಾಕ್ಟೀಸ್ ಮಾಡಲಾಗುತ್ತೆ. ಅದಾದಮೇಲೆ ಹಿಂದೂಯಿಸಮ್ ಬರುತ್ತೆ, ಇಸ್ಲಾಂ, ಕ್ರಿಶ್ಚಿಯಾನಿಟಿ ಬರ್ತಕ್ಕಂಥ ಒಂದು ರಾಷ್ಟ್ರವಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಈ ಶ್ರೀಲಂಕಾದಲ್ಲಿ ಈ ಭಾಗದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದನ್ನು ನಾವು ಜಾಫ್ನಾ ಅಂತ ಹೇಳ್ತೇವೆ. ಸೊ ಜಾಫ್ನಾದಲ್ಲಿ ಈ ಒಂದು ತಮಿಳಿಯನ್ಸ್ ಹೆಚ್ಚಾಗಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ರೆಸ್ಟ್ ಆಫ್ the ಪಾರ್ಟಲ್ಲಿ ನಾವು ಸಿನ್ಹಳಿಯರು ಹೆಚ್ಚಾಗಿ ಇರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇಲ್ಲಿ ಶ್ರೀಲಂಕಾ ಮತ್ತು ಭಾರತ ದೇಶದ ನಡುವೆ ಒಂದು ಸ್ಟ್ರೇಟ್ ಜಲಸಂಧಿ ಬರುತ್ತೆ, ಅದನ್ನು ನಾವು ಪಾಕ್ ಜಲಸಂಧಿ ಅಂತ ಹೇಳ್ತೇವೆ. ಸೊ ಈ ಕಡೆ ಗಲ್ಫ್ ಆಫ್ ಮನ್ನಾರ್ ಅಂತ ಕೂಡ ಬರುತ್ತೆ, ಇದನ್ನು ನಾವು ಮನ್ನಾರ್ ಕೊಲ್ಲಿ ಅಂತ ಹೇಳ್ತೇವೆ. ಸೊ ಪಾಕ್ ಸ್ಟ್ರೇಟ್ ಮತ್ತೆ ಗಲ್ಫ್ ಆಫ್ ಮನ್ನಾರ್ ಮಧ್ಯೆ ಇರ್ತಕ್ಕಂಥ ಒಂದು ಬ್ರಿಡ್ಜ್ ಅನ್ನು ನಾವು ಆಡಮ್ಸ್ ಬ್ರಿಡ್ಜ್ ಅಥವಾ ರಾಮ ಸೇತು ಅಂತ ಹೇಳ್ತೇವೆ. ಸೊ ಇದು ನಮ್ಮ ಭಾರತ ದೇಶವನ್ನ ಶ್ರೀಲಂಕಾಗೆ ಕನೆಕ್ಟ್ ಮಾಡ್ತಕ್ಕಂಥ ಒಂದು ಸೇತುವೆಯಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಶ್ರೀಲಂಕಾದಲ್ಲಿ ಇನ್ನೊಂದು ವ್ಯವಸ್ಥೆ ಇರುತ್ತೆ, ಅದು ರೇಡಿಯಲ್ ರಿವರ್ಸ್ ಅಂತ ಹೇಳ್ತೇವೆ. ಸೊ ಇಲ್ಲಿ ಈ ಭಾಗದಲ್ಲಿ ನೀವು ಆಡಮ್ಸ್ ಪೀಕ್ ಅಂತ ನೀವೇನು ನೋಡ್ತಾ ಇದ್ದೀರಾ, ಸೊ ಇಲ್ಲಿ ಅನೇಕ ನದಿಗಳು ಹುಟ್ಟುತ್ತೆ. ಇಲ್ಲಿ ಹುಟ್ಟತಕ್ಕಂಥ ನದಿಗಳು ಶ್ರೀಲಂಕಾದಾದ್ಯಂತ ಹರಿತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಕೆಲವೊಂದು ಎಕ್ಸಾಂಪಲ್ಸ್ ಅನ್ನ ನಾವು ನೋಡೋದಾದ್ರೆ ಕಲು ರಿವರ್, ಕಿರಿಂದಿ ರಿವರ್, ಅದಾದಮೇಲೆ ಕಾಲಾ ರಿವರ್, ಯಾನ್ ರಿವರ್. ಸೊ ಇವೆಲ್ಲ ಕೂಡ ಈ ಒಂದು ಆಡಮ್ಸ್ ಪೀಕ್ನಿಂದ ಹುಟ್ಟಿ ಶ್ರೀಲಂಕಾದಲ್ಲಿ ಹರಿತಕ್ಕಂಥ ಒಂದು ನದಿಗಳಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಇದರ ಸೌತಲ್ಲಿ ನಾವು ಇಂಡಿಯನ್ ಓಷನ್ ಅನ್ನು ನೋಡ್ಬೋದಾಗಿರುತ್ತೆ, ಬೇ ಆಫ್ ಬೆಂಗಾಲ್. ಸೊ ಇಷ್ಟು ಈ ಒಂದು ಶ್ರೀಲಂಕಾದ ಮ್ಯಾಪ್ಗೆ ಸಂಬಂಧಪಟ್ಟಂತೆ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಹಾಗಿದ್ರೆ ಇನ್ನು ಇತ್ತೀಚೆಗೆ ಭಾರತ ರಾಷ್ಟ್ರ ಮಾಡಿರ್ತಕ್ಕಂಥ ಕಾರ್ಯಾಚರಣೆಗಳು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ, ಸಾಗರ್ ಬಂಧು ಇದನ್ನ 2025ರಲ್ಲಿ ಶ್ರೀಲಂಕಾಗೆ, ಸೊ ಜಸ್ಟ್ ನಾವೇನು ಡಿಸ್ಕಸ್ ಮಾಡಿದ್ದೇವೆ, ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾರ್ಯಾಚರಣೆ ಆಗಿರುತ್ತೆ. ಸೊ ಅದಾದಮೇಲೆ ಸಾಗರ್ ಆರಕ್ಷಾ ಇದನ್ನ 2021ರಲ್ಲಿ ಮ್ಯಾಲ್ಡೀವ್ಸ್ಗೆ ಮಾಡಿರ್ತಕ್ಕಂಥದ್ದು. ಕೋವಿಡ್-19 ಪ್ಯಾಂಡಮಿಕ್ನ ಸಮಯದಲ್ಲಿ ನಾವು ವ್ಯಾಕ್ಸಿನ್ಗಳನ್ನು ಮತ್ತು ಮೆಡಿಸಿನ್ಸ್ಗಳನ್ನು ಸಹಾಯ ಮಾಡಿರ್ತಕ್ಕಂಥ ಒಂದು ಕಾರ್ಯಾಚರಣೆ ಆಗಿರುತ್ತೆ. ಸೊ ಇನ್ನು ಸಾಗರ್ ಸಮೃದ್ಧಿ ಅಂತ ಹೇಳ್ತೇವೆ. ಸೊ 2019ರಲ್ಲಿ ಮೊಜಾಂಬಿಕ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಇಡೈ ಅಂತಕ್ಕಂಥ ಒಂದು ಚಂಡಮಾರುತವಾಗಿರುತ್ತೆ. ಸೊ ಆ ಸಮಯದಲ್ಲಿ ರಿಲೀಫ್ ಸಪ್ಲೈಸ್ ಮತ್ತು ನೇವಲ್ ಸಪೋರ್ಟನ್ನು ಈ ಒಂದು ಕಾರ್ಯಾಚರಣೆಯ ಮುಖಾಂತರ ನಾವು ಮಾಡಲಾಗಿರುತ್ತೆ. So with this, let's get into question number 2. 2025ರಲ್ಲಿ ಆರ್ಕ್ಟಿಕ್ express ಹಡಗು ಮಾರ್ಗವನ್ನು ಪ್ರಾರಂಭಿಸಿದ ದೇಶ ಯಾವುದು? So which country has launched Arctic Express shipping route in 2025? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಚೈನಾ ರಾಷ್ಟ್ರ ಈ ಒಂದು ಆರ್ಕ್ಟಿಕ್ ಎಕ್ಸ್ಪ್ರೆಸ್ ಶಿಪ್ಪಿಂಗ್ ಅಂದರೆ ಹಡಗು ಮಾರ್ಗವನ್ನು 2025ರಲ್ಲಿ ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ಸ್ ಏನು, ಇದರಿಂದ ನಮ್ಮ ಭಾರತ ದೇಶಕ್ಕೆ ಏನಾದರೂ ಪ್ರಯೋಜನ ಇದೆಯಾ, ಎಲ್ಲವನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. For example, you can see the entire world ಮ್ಯಾಪನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಈ ಭಾಗವನ್ನು ನಾವು ಆರ್ಕ್ಟಿಕ್ ಸರ್ಕಲ್ ಅಂತ ಹೇಳ್ತೇವೆ. ಅಂದರೆ ನಮ್ಮ ನಾರ್ದನ್ ಪೋಲ್ ಏನಿರುತ್ತೆ ಇದನ್ನು ನಾವು ಆರ್ಕ್ಟಿಕ್ ಸರ್ಕಲ್ ಅಂತ ಹೇಳ್ತೇವೆ. ಸದರ್ನ್ ಪೋಲನ್ನು ನಾವು ಅಂಟಾರ್ಟಿಕಾ ಅಂತ ಹೇಳ್ತೇವೆ. ಸೊ ನಾವಿವಾಗ ಮಾತಾಡ್ತಾ ಇರ್ತಕ್ಕಂಥದ್ದು ಆರ್ಕ್ಟಿಕ್ ಸರ್ಕಲ್ಗೆ ಸಂಬಂಧಪಟ್ಟಂತೆ ಚೈನಾದವರು ಒಂದು ಹಡಗು ಮಾರ್ಗವನ್ನು ಡೆವಲಪ್ ಮಾಡಿರ್ತಾರೆ. ಆ ಒಂದು ಹಡಗು ಮಾರ್ಗದ ಪ್ರಯೋಜನಗಳೇನು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋಣ. For example, the traditional route, ಪ್ರಸ್ತುತವಾಗಿ ಚೈನಾ ಸಪೋಸ್ ಪ್ಯಾರಿಸ್ಗೆ ಏನಾದರೂ ಗೂಡ್ಸನ್ನು ನಾವು ಮೆರಿಟೈಮ್ ಅಥವಾ ಸಾಗರದ ಮುಖಾಂತರ ನಾವೇನಾದರೂ ರೀಚ್ ಮಾಡಬೇಕಾಗಿದ್ರೆ, so it has to come like this. So ಇದು ಮಲಾಕಾ ಸ್ಟ್ರೇಟ್ನ ಮುಖಾಂತರ, ಇಂಡಿಯನ್ ಓಷನ್ನ ಮುಖಾಂತರ, ಸುಯೇಜ್ ಕ್ಯಾನಲ್ನ ಮುಖಾಂತರ ಇದು ಇಲ್ಲಿ ಬಂದು ತಲುಪಬೇಕಾಗಿರುತ್ತೆ. ಸೊ ಇದು ಮೋರ್ ಎಕ್ಸ್ಪೆನ್ಸಿವ್ ರೂಟ್. ಅಬ್ವಿಯಸ್ಲಿ ಯಾವಾಗ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, ಸೊ ಅದರ ವೆಚ್ಚ ಕೂಡ ಜಾಸ್ತಿ ಆಗುತ್ತೆ, ಸಮಯ ಕೂಡ ಜಾಸ್ತಿ ಆಗುತ್ತೆ. ಈವನ್ ನಾವೇನಾದರೂ ಪೆರಿಷಬಲ್ ಗೂಡ್ಸನ್ನು ಅಂದರೆ ಹಾಳಾಗ್ತಕ್ಕಂಥ ವಸ್ತುಗಳನ್ನು ನಾವು ಟ್ರೇಡ್ ಮಾಡಬೇಕಾಗಿದ್ರೆ, ಸೊ ಅದಕ್ಕೆ ಸೂಟಬಲ್ ಆಗಿರ್ತಕ್ಕಂಥ ಒಂದು ಇನ್ವೆಂಟ್ರಿ ಹೆಚ್ಚು ಮಾಡಬೇಕಾಗಿರುತ್ತೆ. ಸೊ ಇವೆಲ್ಲ ಕೂಡ ಆ ಒಂದು ಪ್ರಾಡಕ್ಟ್ನ ವೆಚ್ಚಕ್ಕೆ ಆ್ಯಡ್ ಆಗುತ್ತೆ. ಸೊ ಈ ಒಂದು ಸಮಯವನ್ನು ಕಡಿಮೆ ಮಾಡಲಿಕ್ಕೆ ಈಗ ಚೈನಾ ಡೆವಲಪ್ ಮಾಡಿರ್ತಕ್ಕಂಥದ್ದು. So this is the new route. ಈ ರೆಡ್ ಲೈನಲ್ಲಿ ನಾವೇನು ಮಾರ್ಕ್ ಮಾಡಿದ್ದೇವೆ, ಸೊ ಇದನ್ನೇ ನಾವೇನಂತ ಕರಿತೀವಿ ಅಂದರೆ ಎಕ್ಸ್ಪ್ರೆಸ್ ವೇ ಅಂತ ಕರಿತೇವೆ. ಸೊ ಇದು ಈಗ ಹೊಸದಾಗಿ ಡೆವಲಪ್ ಮಾಡಿರ್ತಕ್ಕಂಥ ರೂಟ್ ಆಗಿರುತ್ತೆ. ಸೊ ಇದು ಈ ಒಂದು ಮಾರ್ಗದ ಮುಖಾಂತರ ಟ್ರೇಡ್ ಮಾಡೋದ್ರಿಂದ ಸಾಕಷ್ಟು ಸಮಯಾವಕಾಶ, I mean ಸಮಯ ಉಳಿಯುತ್ತೆ ಮತ್ತು ರಿಸೋರ್ಸಸ್ಸನ್ನು ನಾವು ಸೇವ್ ಮಾಡ್ಬೋದಾಗಿರುತ್ತೆ. ಸೊ ಇದರಿಂದ ಪ್ರಾಡಕ್ಟ್ಸ್ಗಳ ಬೆಲೆ ಅಥವಾ ಅದರ ವೆಚ್ಚವನ್ನು ಕೂಡ ನಾವು ಕಡಿಮೆ ಇರ್ತಕ್ಕಂಥ ಒಂದು ಸಾಧ್ಯತೆಯನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಮಾರ್ಗದ ಬಗ್ಗೆ ನಾವಿಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಇದನ್ನು ಲಾಂಚ್ ಮಾಡಿರ್ತಕ್ಕಂಥ ದೇಶ ಚೈನಾ. ಈ ಒಂದು ಮಾರ್ಗವನ್ನು ನಾವು ಆರ್ಕ್ಟಿಕ್ ಎಕ್ಸ್ಪ್ರೆಸ್ ಶಿಪ್ಪಿಂಗ್ ರೂಟ್ ಅಂತ ಹೇಳ್ತೇವೆ. ಸೊ ಇದು cutting Asia Europe transit to just 18 days. ಅಂದರೆ ಏಷ್ಯಾದಿಂದ ನಾವು ಯುರೋಪ್ಗೆ ತಲುಪಲಿಕ್ಕೆ ಈಗ ಕೇವಲ 18 ದಿನಗಳಲ್ಲಿ ಈ ಒಂದು ಟ್ರೇಡನ್ನು ಮಾಡ್ತಕ್ಕಂಥ ಒಂದು ಮಾರ್ಗವಾಗಿರುತ್ತೆ. ಸೊ ಇದರ ಪಾತ್, ಮಾರ್ಗ ಹೇಗಿರುತ್ತೆ ಅಂತ ನಾವು ನೋಡೋದಾದ್ರೆ, Northern sea route through the Arctic, ಆರ್ಕ್ಟಿಕ್ನ ಮುಖಾಂತರ ಉತ್ತರದ ಸಮುದ್ರದ ಮಾರ್ಗದಲ್ಲಿ ಈ ಒಂದು ರಸ್ತೆಯನ್ನು ಅಥವಾ ಈ ಒಂದು ಮಾರ್ಗವನ್ನು ಡೆವಲಪ್ ಮಾಡಲಾಗಿರುತ್ತೆ. So it is part of China's Polar Silk Road under the Belt and Road Initiative. So ಚೈನಾದ BRI ಬಗ್ಗೆ ನಾನು ತುಂಬ ಬಾರಿ ಎಕ್ಸ್ಪ್ಲೇನ್ ಮಾಡಿರ್ತೇನೆ. ಸೊ ಈ ಒಂದು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಏನಿದೆ, ಈ ಒಂದು ಇನಿಷಿಯೇಟಿವ್ನ ಅಡಿಯಲ್ಲಿ ಪೋಲಾರ್ ಸಿಲ್ಕ್ ರೋಡ್ ಅಂತ ಒಂದು ಪ್ರಾಜೆಕ್ಟ್ ಇರುತ್ತೆ. ಅಂದರೆ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಂತಕ್ಕಂಥದ್ದು ಒಂದು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಅದರ ಅಡಿಯಲ್ಲಿ ಪೋಲಾರ್ ಸಿಲ್ಕ್ ರೋಡ್ ಅಂತಕ್ಕಂಥ ಒಂದು ಸಬ್ಸೆಟ್ ಇರುತ್ತೆ. ಅದರ ಅಡಿಯಲ್ಲಿ ಚೈನಾ ಈಗ ಡೆವಲಪ್ ಮಾಡಿರ್ತಕ್ಕಂಥ ಒಂದು ಮಾರ್ಗ ಆರ್ಕ್ಟಿಕ್ ಎಕ್ಸ್ಪ್ರೆಸ್ ವೇ ಅಂತ ನಾವು ಕರೀತಕ್ಕಂಥದ್ದು. ಸೊ ಹಾಗಿದ್ರೆ ಈ ಒಂದು ಮಾರ್ಗದಲ್ಲಿ ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟು ಅಂದರೆ ಕೇವಲ 18 ದಿನಗಳಲ್ಲಿ ಏಷ್ಯಾದಿಂದ ನಾವು ಯುರೋಪ್ಗೆ ಗೂಡ್ಸನ್ನು ತಲುಪಿಸ್ಬೋದಾಗಿರುತ್ತೆ. So China Europe railway express ಇದು 25 ದಿನಗಳನ್ನು ತೆಗೆದುಕೊಳ್ಳುತ್ತೆ. ಇದು ರೈಲ್ವೆ ಮಾರ್ಗ. ಇದರ ಮುಖಾಂತರ ಟ್ರೇಡ್ ಮಾಡಿದ್ರೆ 25 ಡೇಸ್ ಬೇಕಾಗುತ್ತೆ. ಸುಯೇಜ್ ಕೆನಾಲ್, ನಾನು ಆಲ್ರೆಡಿ ಮ್ಯಾಪಲ್ಲಿ ತೋರಿಸಿದ್ನಲ್ವಾ ಸುಯೇಜ್ ಕೆನಾಲ್ನ, ಆ ಸುಯೇಜ್ ಕೆನಾಲ್ನ ಮುಖಾಂತರ ನಾವು ಟ್ರೇಡ್ ಮಾಡಿದ್ರೆ 40ಕ್ಕೂ ಹೆಚ್ಚು ದಿನಗಳ ಸಮಯ ಬೇಕಾಗಿರುತ್ತೆ. ಅಂಡ್ ಕೇಪ್ ಆಫ್ ಗುಡ್ ಹೋಪ್ನ ಮುಖಾಂತರ ನಾವೇನಾದರೂ ಟ್ರೇಡ್ ಮಾಡಿದ್ರೆ 50ಕ್ಕೂ ಹೆಚ್ಚು ದಿನಗಳ ಕಾಲ ಬೇಕಾಗಿರುತ್ತೆ. ಸೊ ಇವೆಲ್ಲಕ್ಕೂ ಹೋಲಿಕೆ ಮಾಡಿದಾಗ ಇದು ಶಾರ್ಟೆಸ್ಟ್ ಪಾಸಿಬಲ್ ಟೈಮ್ ಆಗಿರುತ್ತೆ. ಸೊ ಇದರಿಂದ ಟ್ರೇಡ್ಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಮಾರ್ಗವಾಗಿರುತ್ತೆ. ಹಾಗಿದ್ರೆ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ಸ್ ಏನು ಅಂತ ನಾವು ನೋಡೋದಾದರೆ, 40% reduction in business inventory needs. ಅಂದರೆ ಆ ಬಿಸ್ನೆಸ್ ಇನ್ವೆಂಟ್ರಿ ನೀಡ್ಸ್ ಏನಿರುತ್ತೆ ಅದರಲ್ಲಿ 40% ಕಡಿಮೆ ಆಗುತ್ತೆ. ಮೂಲಸೌಕರ್ಯ ಇರ್ಬೋದು, ಸ್ಟೋರೇಜ್ ಇರ್ಬೋದು, ಆ್ಯಂಡ್ ಯೂಸ್ ಆಫ್ ವೆಸಲ್ಸ್ ಅಥವಾ ಹಡಗುಗಳ ಬಳಕೆ ಇರ್ಬೋದು. ಇವೆಲ್ಲವನ್ನು ನಾವು ಒಟ್ಟಾಗಿ ಹೋಲಿಕೆ ಮಾಡಿದಾಗ 40% ನಾವು ಕಡಿಮೆ ಮಾಡ್ಬೋದಾಗಿರುತ್ತೆ. And lower capital and transport cost, ಅಂದರೆ ಕಡಿಮೆ ಬಂಡವಾಳ, ಸಾಗಣೆ ವೆಚ್ಚ ಕೂಡ ಕಡಿಮೆ ಆಗ್ತಕ್ಕಂಥದ್ದು ಇದರ ಬೆನಿಫಿಟ್ ಆಗಿರುತ್ತೆ. ಅವಾಯ್ಡ್ಸ್ ಪೊಲಿಟಿಕಲಿ ಅನ್ಸ್ಟೇಬಲ್ ರೀಜನ್ಸ್, ಅಂದರೆ ನಾವು ಸುಯೇಜ್ ಕೆನಾಲ್ನ ಮುಖಾಂತರ ಮಲಾಕಾ ಸ್ಟ್ರೇಟ್ ಇದೆಲ್ಲ ಕೂಡ ಸ್ವಲ್ಪ ಪೊಲಿಟಿಕಲಿ ಡಿಸ್ಟರ್ಬ್ಡ್ ಆಗ್ತಕ್ಕಂಥ ಒಂದು ಪ್ರದೇಶಗಳಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ, ಯಾಕಂದರೆ ಇಲ್ಲಿ ವೆಸ್ಟರ್ನ್ ಇನ್ಫ್ಲೂಯೆನ್ಸ್ ಬಹಳ ಹೆಚ್ಚಾಗಿರುವ ಕಾರಣದಿಂದ ಈ ಡಿಸ್ಟರ್ಬೆನ್ಸಸ್ ಅಥವಾ ರಾಜಕೀಯವಾಗಿ ಆಗ್ತಕ್ಕಂಥ ಅಸ್ಥಿರತೆಗಳನ್ನು ಕೂಡ ನಾವಿಲ್ಲಿ ಸುಲಭವಾಗಿ ಅವಾಯ್ಡ್ ಮಾಡ್ಬೋದಾಗಿರುತ್ತೆ. ಶಾರ್ಟರ್ ಸೇಫರ್ ಆರ್ಕ್ಟಿಕ್ ಪ್ಯಾಸೇಜ್ ಆಗಿರುತ್ತೆ. ಅಂದರೆ ಅದು ಶಾರ್ಟರ್ ಅಂದರೆ ತುಂಬ ಕಡಿಮೆ ಡಿಸ್ಟೆನ್ಸ್ ಆಗಿರುತ್ತೆ ಮತ್ತು ಸುರಕ್ಷಿತವಾಗಿರ್ತಕ್ಕಂಥ ಒಂದು ಮಾರ್ಗ ಕೂಡ ಇದಾಗಿರುತ್ತೆ. ಸೊ ನಮ್ಮ ಭಾರತ ದೇಶಕ್ಕೆ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ ಏನು ಅಂತ ನಾವು ನೋಡೋದಾದ್ರೆ, potential diversion of shipping from traditional Indian Ocean route. So ನಾವು ಪ್ರಸ್ತುತವಾಗಿ ಹಿಂದೂ ಮಹಾಸಾಗರದ ಸಾಂಪ್ರದಾಯಿಕ ಮಾರ್ಗಗಳನ್ನು ನಾವು ಏನು ಬಳಕೆ ಮಾಡ್ತಾ ಇದ್ದೇವೆ, ಸೊ ಅದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಒಂದು ಪರ್ಯಾಯ ಮಾರ್ಗವಾಗಿ ನಾವಿದನ್ನು ಈಗ ಬಳಕೆ ಮಾಡ್ಬೋದಾಗಿರುತ್ತೆ. And Arctic becoming a new arena for global trade. ಅಂದರೆ ಈ ಒಂದು ಆರ್ಕ್ಟಿಕ್ ಅಂತಕ್ಕಂಥ ಒಂದು ಪ್ರದೇಶ ವ್ಯಾಪಾರಕ್ಕಾಗಿ ಒಂದು ಹೊಸ ಕ್ಷೇತ್ರವಾಗಿ ಈಗ ಬದಲಾವಣೆ ಆಗ್ತಾ ಇದೆ. And China gaining strategic presence near the pole. So ಧ್ರುವದ ಬಳಿ ಈಗ ಚೀನಾ ರಾಷ್ಟ್ರದವರು ತಮ್ಮ ಕಾರ್ಯತಂತ್ರದ ಉಪಸ್ಥಿತಿಯನ್ನು ಕೂಡ ಅವರು ಹೆಚ್ಚು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this, let's get into question number 3. ಆಫ್ರಿಕಾದ ಕಾಡುಗಳು ಯಾವ ವರ್ಷದಿಂದ ಇಂಗಾಲದ ಸಿಂಕ್ಗಳಿಂದ ಕಾರ್ಬನ್ ಡೈಆಕ್ಸೈಡ್ ನಿವ್ವಳ ಹೊರಸೂಸುವಿಕೆಗೆ ಬದಲಾಗಿವೆ? Africa's forest have shifted from carbon sinks to net emitter of carbon dioxide primarily since which year? So ನಾವು ಆಫ್ರಿಕನ್ ಫಾರೆಸ್ಟ್ಗಳನ್ನು ಕಾರ್ಬನ್ ಸಿಂಕ್ ಅಂತ ಕರೀತಾ ಇದ್ವಿ. ಕಾರಣ ಏನು ಅಂದರೆ ಅದು ಹೊರಸೂಸುವ ಇಂಗಾಲಕ್ಕಿಂತ ಅದು ಹಿಡಿದಿಟ್ಟುಕೊಳ್ಳುವ ಇಂಗಾಲ ಹೆಚ್ಚಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಮಾಡಿರ್ತಕ್ಕಂಥ ಪರಿಸರ ನಾಶದಿಂದ ಈಗ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡನ್ನು ಅದು ಹೊರಗಡೆ ಹಾಕ್ತಾ ಇದೆ. ಯಾವ ವರ್ಷದಿಂದ ಈ ಒಂದು ಬದಲಾವಣೆ ಆಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 2010ರಿಂದ ಈ ಒಂದು ಬದಲಾವಣೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ಆಫ್ರಿಕನ್ ಫಾರೆಸ್ಟ್ ಏನಿದೆ ಇದು ಕಾರ್ಬನ್ ಸಿಂಕ್ ಅಲ್ಲ, ನೆಟ್ ಎಮಿಟರ್ ಆಗಿರುತ್ತೆ. ಅಂದರೆ ನಿವ್ವಳ ಹೊರಸೂಸುವಿಕೆ ಹೆಚ್ಚಾಗಿ ಆಗಿರ್ತಕ್ಕಂಥ ಒಂದು ಫಾರೆಸ್ಟ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಬದಲಾವಣೆ ಆಗಿರ್ತಕ್ಕಂಥದ್ದು ಸಿನ್ಸ್ 2010, 2010ರಿಂದ ಈ ಒಂದು ಶಿಫ್ಟ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. So once absorbed 20% of the global plant CO2. ಅಂದರೆ ಒಮ್ಮೆ ಯಾವಾಗ ಈ ಒಂದು ಅರಣ್ಯ ಸಮೃದ್ಧವಾಗಿತ್ತು ಆ ಒಂದು ಸಮಯದಲ್ಲಿ ಜಾಗತಿಕ ಕಾರ್ಬನ್ ಡೈಆಕ್ಸೈಡ್ನ 20% ಅಷ್ಟು ಇದು ಹಿಡಿದಿಟ್ಕೊಳ್ತಾ ಇತ್ತು. ಬಟ್ ಅರಣ್ಯ ನಾಶ ಆಗಿರುವ ಕಾರಣದಿಂದ ಆ ಒಂದು ಸಾಮರ್ಥ್ಯವನ್ನು ಈ ಫಾರೆಸ್ಟ್ ಈಗ ಕಳೆದುಕೊಂಡಿರುತ್ತೆ. So Congo rain forest previously sequestered 600 million tons of carbon dioxide per year. ಅಂದರೆ ಒಂದು ವರ್ಷಕ್ಕೆ 600 ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಷ್ಟು ಕಾರ್ಬನ್ ಡೈಆಕ್ಸೈಡನ್ನು ಅದು ಅಬ್ಸಾರ್ಬ್ ಮಾಡ್ಕೊಳ್ತಾ ಇತ್ತು. ಈಗ ಅದು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕಿಂತ ಎಮಿಷನ್ ಮಾಡ್ತಕ್ಕಂಥದ್ದು ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ 2011ರಿಂದ 2017ರ ಮಧ್ಯದಲ್ಲಿ Loss of 106 million tons of biomass per year. ಅಂದರೆ ಒಂದು ವರ್ಷಕ್ಕೆ 106 ಮಿಲಿಯನ್ ಟನ್ಸಷ್ಟು ಜೀವರಾಶಿ, ಜೀವರಾಶಿ ಇನ್ the sense ಆ ಮರಗಳನ್ನು ನಾವೇನು ಕಡಿತೇವೆ, ಸೊ ಅದನ್ನು ನಾವು ಲಾಸ್ ಆಫ್ ಬಯೋಮಾಸ್ ಅಂತ ಹೇಳ್ತೇವೆ. ಸೊ ಒಂದು ವರ್ಷಕ್ಕೆ 106 ಮಿಲಿಯನ್ ಟನ್ಸಷ್ಟು ಜೀವರಾಶಿಯಷ್ಟು ಪರ್ ಇಯರ್, ವರ್ಷಕ್ಕೆ ಅದು ಕಳೆದುಕೊಂಡಿರುತ್ತೆ. So that is equal to 200 million tons of carbon dioxide emission. ಅಂದರೆ ಒಂದು ವರ್ಷಕ್ಕೆ 200 million tons of carbon dioxide ಅನ್ನ ಹಿಡಿದುಕೊಳ್ತಕ್ಕಂಥ ಕೆಪಾಸಿಟಿ ಇದ್ದಂತಹ ಮರಗಳನ್ನು ನಾವು ಒಂದು ವರ್ಷಕ್ಕೆ ನಾಶ ಮಾಡಿರ್ತಕ್ಕಂಥದ್ದು. ಇದು 2011ರಿಂದ 2017ರ ಮಧ್ಯ ಆಗಿರ್ತಕ್ಕಂಥ ಬದಲಾವಣೆ ಆಗಿರುತ್ತೆ. So why there is a decline? ಈ ಒಂದು ಕುಸಿತ ಆಗಲಿಕ್ಕೆ ಕಾರಣ ಏನು ಅಂದರೆ ಲಾಗಿಂಗ್. ಲಾಗಿಂಗ್ ಅಂದರೆ ಮರ ಕಡಿತಕ್ಕಂಥದ್ದನ್ನು ನಾವು ಲಾಗಿಂಗ್ ಅಂತ ಕರಿತೇವೆ. ಮೈನಿಂಗ್, ಗಣಿಗಾರಿಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಅಗ್ರಿಕಲ್ಚರಲ್ ಎಕ್ಸ್ಪ್ಯಾನ್ಷನ್, ಕೃಷಿಯನ್ನು ವಿಸ್ತರಣೆ ಮಾಡಿರ್ತಕ್ಕಂಥದ್ದು, ಮತ್ತು ಫಾರೆಸ್ಟ್ ಡಿಗ್ರೇಡೇಷನ್. ಇವಾಗ ನಮ್ಮ ಅರಾವಳೀಸನ್ನು ಕೂಡ ಇದೇ ರೀತಿ ಮೈನಿಂಗ್ ಮಾಡಲಿಕ್ಕೆ ಏನೋ ಯೋಚನೆ ಮಾಡ್ತಾ ಇದ್ದಾರೆ. So probably in future, so we might also face the same problem. So ಅದರಿಂದ ಅರಾವಳಿ ರೇಂಜಸ್ ಏನಿರುತ್ತೆ, ಸೊ ಅದನ್ನು ಯಾವುದೇ ಕಾರಣಕ್ಕೂ ನಾವು ಮೈನಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದಾಗಿರುತ್ತೆ. So this is the lesson that we can learn from here. So ಈಗ ಆಫ್ರಿಕನ್ ಫಾರೆಸ್ಟ್ ಏನಿರುತ್ತೆ, it has joined Amazon and South East Asia as net carbon source. So ಈಗ ಇದಕ್ಕಿಂತ ಮುಂಚೆ Amazon forest already net emitter ಆಗಿತ್ತು, ಆ್ಯಂಡ್ ದಕ್ಷಿಣ ಏಷ್ಯಾ ಕೂಡ ಈಗ ನೆಟ್ ಎಮಿಟರ್ ಆಗಿದೆ. ಸೊ ಈ ಒಂದು ಪಟ್ಟಿಗೆ ಈಗ ಆಫ್ರಿಕಾವು ಕೂಡ ಸೇರ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದಾಗಿರುತ್ತೆ. ಸೊ ಇದರಿಂದ ಪ್ಯಾರಿಸ್ ಅಗ್ರಿಮೆಂಟ್ ಏನಿತ್ತು ಅಂದರೆ ನಮ್ಮ ಪ್ಯಾರಿಸ್ ಒಪ್ಪಂದ 2015ರಲ್ಲಿ ಈ ಜಾಗತಿಕ ಸರಾಸರಿ ತಾಪಮಾನವನ್ನು 1.5 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ಏರಿಕೆ ಆಗೋದನ್ನು ತಪ್ಪಿಸ್ತಕ್ಕಂಥ ಒಂದು ಒಪ್ಪಂದ ಏನಿರುತ್ತೆ, ಆ ಒಂದು ಒಪ್ಪಂದವನ್ನು ನಾವು ಫುಲ್ಫಿಲ್ ಮಾಡ್ತಕ್ಕಂಥದ್ದು ಕಷ್ಟವಾಗುತ್ತೆ. Because ಈ ಆಫ್ರಿಕಾ ಅಂತಕ್ಕಂಥದ್ದು ನೆಟ್ ಅಬ್ಸಾರ್ಪ್ಷನಿಂದ ನೆಟ್ ಎಮಿಟರ್ ಆಗಿ ಅದು ಕನ್ವರ್ಟ್ ಆಗಿರುತ್ತೆ. And Congo basin ecosystems are at the risk of collapse. So ಅಲ್ಲಿರ್ತಕ್ಕಂಥ ಒಂದು ಪರಿಸರ ವ್ಯವಸ್ಥೆ ಏನಿದೆ, ಆ ಪರಿಸರ ವ್ಯವಸ್ಥೆ ನಾಶ ಆಗ್ತಕ್ಕಂಥ ಒಂದು ಸಾಧ್ಯತೆಯನ್ನು ನಾವಿಲ್ಲಿ ಗಮನಿಸ್ಬೋದಾಗಿರುತ್ತೆ. So with this, let's get into question number 4. Asia Power Index 2025ರಲ್ಲಿ ಭಾರತ ಯಾವ ಸ್ಥಾನವನ್ನು ಪಡೆದುಕೊಂಡಿದೆ? India has secured which rank in Asia Power Index 2025? Power index in the sense ಆ ಒಂದು ರಾಷ್ಟ್ರದ ಮಿಲಿಟರಿ ಅಥವಾ ರಕ್ಷಣಾ ವ್ಯವಸ್ಥೆ ಏನಿದೆ, ಆ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬಿಡುಗಡೆ ಆಗ್ತಕ್ಕಂಥ ಒಂದು ಸೂಚ್ಯಂಕವಾಗಿರುತ್ತೆ. ಸೊ ಪವರ್ ಅಂದ ಕೂಡಲೇ ನಾವು ಎಲೆಕ್ಟ್ರಿಸಿಟಿಯನ್ನು ಕನೆಕ್ಟ್ ಮಾಡಬಾರ್ದು. ಇಲ್ಲಿ ಪವರ್ ಅಂತಕ್ಕಂಥದ್ದು ಆ ಒಂದು ರಾಷ್ಟ್ರ ಈ ಡಿಫೆನ್ಸ್ನಲ್ಲಿ ಎಷ್ಟು ಬಲಿಷ್ಠವಾಗಿದೆ ಎಂದು ಹೇಳ್ತಕ್ಕಂಥ ಒಂದು ಸೂಚ್ಯಾಂಕವಾಗಿರುತ್ತೆ. ಸೊ ಈ ಒಂದು ಸೂಚ್ಯಾಂಕದಲ್ಲಿ ನಮ್ಮ ಭಾರತ ರಾಷ್ಟ್ರ ಜಗತ್ತಿನಲ್ಲಿಯೇ ಮೂರನೇ ಸ್ಥಾನವನ್ನು ಹೊಂದಿರತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. ಸೊ ಇಲ್ಲಿ ನಾವು ಈ ಒಂದು ರ್ಯಾಂಕಿಂಗನ್ನು ನೋಡ್ಬೋದಾಗಿರುತ್ತೆ. ಸೊ ರ್ಯಾಂಕಿಂಗನ್ನು ಆ್ಯಕ್ಚುಲಿ ಮೂರು ಕ್ಯಾಟಗರೀಸಲ್ಲಿ ಡಿವೈಡ್ ಮಾಡ್ತಾರೆ. ಮೊದಲನೇದನ್ನು ಸೂಪರ್ ಪವರ್ಸ್ ಅಂತ ಹೇಳ್ತೇವೆ. ಸೂಪರ್ ಪವರ್ ಅಂದರೆ 70 ಅಥವಾ 70ಕ್ಕಿಂತ ಅಧಿಕ ಅಂಕಗಳನ್ನು ಗಳಿಸಿದ್ರೆ ಅದನ್ನು ನಾವು ಸೂಪರ್ ಪವರ್ಸ್ ಅಂತ ಹೇಳ್ತೇವೆ. ಪ್ರಸ್ತುತವಾಗಿ ಅಮೆರಿಕ ಮತ್ತು ಚೈನಾ ಇವೆರಡು ಮಾತ್ರ ಸೂಪರ್ ಪವರ್ಸ್ ಆಗಿರುತ್ತೆ. ಸೊ ಎರಡನೇದನ್ನು ಮೇಜರ್ ಪವರ್ಸ್ ಅಂತ ಹೇಳ್ತೇವೆ. 40 ಅಥವಾ 40ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರೆ ಅದನ್ನು ನಾವು ಮೇಜರ್ ಪವರ್ಸ್ ಅಂತ ಹೇಳ್ತೇವೆ. ಸೊ ಮೇಜರ್ ಪವರ್ನಲ್ಲಿ ನಮ್ಮ ಭಾರತ ಮಾತ್ರ ಸ್ಥಾನವನ್ನು ಪಡೆದುಕೊಂಡಿರುತ್ತೆ. ಸೊ ಮೂರನೇ ಕ್ಯಾಟಗರಿಯನ್ನು ನಾವು ಮಿಡಲ್ ಪವರ್ಸ್ ಅಂತ ಹೇಳ್ತೇವೆ. 10 ಅಥವಾ 10ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರೆ, ಸೊ 10 ಅಥವಾ 10ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರೆ ಅದನ್ನು ನಾವು ಮಿಡಲ್ ಪವರ್ಸ್ ಅಂತ ಹೇಳ್ತೇವೆ. ಸೊ ಮಿಡಲ್ ಪವರ್ಸ್ನಲ್ಲಿ ನಾವು ಸಾಕಷ್ಟು ರಾಷ್ಟ್ರಗಳನ್ನು ನೋಡ್ಬೋದಾಗಿರುತ್ತೆ. ಮೈನರ್ ಪವರ್ಸ್ ಅಂದರೆ 10ಕ್ಕಿಂತ ಕಡಿಮೆ ಅಂಕಗಳನ್ನು ಗಳಿಸಿದ್ರೆ ಅದನ್ನು ಮೈನರ್ ಪವರ್ಸ್ ಅಂತ ಹೇಳ್ತೇವೆ. ಸೊ ಅಲ್ಲಿಗೆ ನಮ್ಮ ಭಾರತ ದೇಶ ಪ್ರಪ್ರಥಮ ಬಾರಿಗೆ ಮೇಜರ್ ಪವರ್ ಅಂತಕ್ಕಂಥ ಒಂದು ಸ್ಟೇಟಸ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. ಸೊ ಈ ಒಂದು ರ್ಯಾಂಕಿಂಗ್ ಅನ್ನ ಏಷ್ಯಾ ಪವರ್ ಇಂಡೆಕ್ಸ್ 2025 ಅಂತ ಹೇಳ್ತೇವೆ. ಸೊ ಈ ಒಂದು ಸ್ಟೇಟಸ್ನಲ್ಲಿ ನಮ್ಮ ಭಾರತ ರಾಷ್ಟ್ರ ಮೇಜರ್ ಪವರ್ ಅಂತ ಒಂದು ಸ್ಥಾನಮಾನವನ್ನು ಪಡೆದುಕೊಂಡಿರುತ್ತೆ. ನಾವು we are behind only two nations. One is United States of America ಮತ್ತು ಚೈನಾ. ಇವೆರಡು ರಾಷ್ಟ್ರಗಳ ನಂತರ ನಮ್ಮ ಭಾರತ ರಾಷ್ಟ್ರ ಸ್ಥಾನವನ್ನು ಇಲ್ಲಿ ಪಡೆದುಕೊಂಡಿರುತ್ತೆ. ಸೊ ಇದರ ಪ್ರಮುಖ ಅಂಶಗಳು ಏನು ಅಂತ ನಾವು ನೋಡೋದಾದ್ರೆ, ಟಾಪ್ 2 ಆಲ್ರೆಡಿ ನಮ್ಗೆ ಗೊತ್ತಿದೆ. ಸೊ ನಮ್ಮ ಭಾರತ ದೇಶ 40 ಅಂಕಗಳನ್ನು ಗಳಿಸುವ ಮುಖಾಂತರ ಮೇಜರ್ ಪವರ್ ಅಂತಕ್ಕಂಥ ಒಂದು ಸ್ಥಾನಮಾನವನ್ನು ಪಡೆದುಕೊಂಡಿರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ what are the reasons major power ಆಗಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, GDP expansion ಅಂದರೆ ನಮ್ಮ ಒಂದು ಡಿಫೆನ್ಸ್ ಸೆಕ್ಟರ್ಗೆ ಹೆಚ್ಚಿನ GDPಯ ನಮ್ಮ ಬಜೆಟ್ನ ಹೆಚ್ಚಿನ ಒಂದು ಬಂಡವಾಳವನ್ನು ಅಥವಾ ಹೆಚ್ಚಿನ ಶೇರನ್ನು ನಾವು ಡಿಫೆನ್ಸಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು. ಸ್ಟ್ರೆಂಥನ್ಡ್ ಟ್ರೇಡ್ ಲಿಂಕೇಜಸ್ ಅಂದರೆ ಈ ಒಂದು ಡಿಫೆನ್ಸ್ ಅಥವಾ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ವ್ಯಾಪಾರ ಸಂಪರ್ಕಗಳನ್ನು ಹೆಚ್ಚು ಮಾಡಿಕೊಂಡಿರ್ತಕ್ಕಂಥದ್ದು. ಆ್ಯಂಡ್ ಇದರ ಸಿಗ್ನಿಫಿಕೆನ್ಸ್ ಅಥವಾ ಮಹತ್ವವೇನು ಅಂದರೆ, ಫಸ್ಟ್ ಟೈಮ್ ನಮ್ಮ ಭಾರತ ದೇಶ ಈ ಮೇಜರ್ ಪವರ್ ಅಂತಕ್ಕಂಥ ಒಂದು ಸ್ಟೇಟಸ್ ಅನ್ನು ಪಡೆದುಕೊಂಡಿರುತ್ತೆ. ಸೊ ಈ ಒಂದು ಸೂಚ್ಯಂಕ ಪ್ರಾರಂಭವಾಗಿರ್ತಕ್ಕಂಥದ್ದು 2018ರಿಂದ ಪ್ರಪ್ರಥಮ ಬಾರಿಗೆ 2025ರ ವೇಳೆಗೆ ಫಸ್ಟ್ ಟೈಮ್ ಮೇಜರ್ ಪವರ್ ಅಂತಕ್ಕಂಥ ಒಂದು ಸ್ಟೇಟಸ್ ಅನ್ನ ನಮ್ಮ ಭಾರತ ದೇಶ ಪಡೆದುಕೊಂಡಿರುತ್ತೆ. ಸೊ ನಾವು ಇನ್ನೂ ಕೂಡ ಏನನ್ನ ಸ್ಟ್ರೆಂಥನ್ ಮಾಡ್ಕೊಳ್ಬೇಕು, ನಾವು ಸ್ಟ್ರೆಂಥನ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಡಿಪ್ಲೊಮ್ಯಾಟಿಕ್ ನೆಟ್ವರ್ಕ್ಸ್ ಅಂದರೆ ವಿದೇಶಗಳೊಂದಿಗೆ ಉತ್ತಮವಾಗಿರ್ತಕ್ಕಂಥ ಈ ರಕ್ಷಣಾ ಸಂಬಂಧಗಳನ್ನು ನಾವು ಹೆಚ್ಚು ಮಾಡಬೇಕಾಗಿರುತ್ತೆ. ಡಿಫೆನ್ಸ್ ಪಾರ್ಟ್ನರ್ಶಿಪ್ಸ್, ರಕ್ಷಣಾ ಪಾಲುದಾರಿಕೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ರಷ್ಯಾ ಜೊತೆಗೆ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ತಯಾರಿ ಮಾಡ್ತಾ ಇದ್ದೇವೆ. ಸೊ ಈ ರೀತಿಯಾಗಿ ಇನ್ನೂ ಹೆಚ್ಚಿನ ರಾಷ್ಟ್ರಗಳೊಂದಿಗೆ ನಾವು ಡಿಫೆನ್ಸ್ ಪಾರ್ಟ್ನರ್ಶಿಪ್ಗಳನ್ನು ಹೆಚ್ಚು ಮಾಡಬೇಕಾಗಿರುತ್ತೆ. ಆ್ಯಂಡ್ ಟೆಕ್ನಾಲಜಿಕಲ್ ಇನೋವೇಷನ್ ಅಂದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ತಾಂತ್ರಿಕ ನಾವೀನ್ಯತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ನಮಗೆ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶವಾಗಿರುತ್ತೆ. So with this, let's get into question number 5.
ಯಾವ ಬಾಹ್ಯಾಕಾಶ ಯಾನಕ್ಕೆ ನಾಸಾ ತನ್ನ ಬೆಂಬಲವನ್ನು ಪುನರುಚ್ಚರಿಸಿದೆ? NASA has reaffirmed its support for which space mission? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಕ್ಸೋಮಾರ್ಸ್ ರೋಸಾಲಿಂಡ್ ಫ್ರಾಂಕ್ಲಿನ್ ರೋವರ್. ಇದು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಾಚರಣೆ ಆಗಿರುತ್ತೆ. ಸೊ ಈ ಒಂದು ಕಾರ್ಯಾಚರಣೆಗೆ ನಾಸಾದವರು ಬೆಂಬಲ ಮಾಡ್ತಕ್ಕಂಥ ಒಂದು ಸಪೋರ್ಟನ್ನು ಈಗ ಎಕ್ಸ್ಟೆಂಡ್ ಮಾಡಿರ್ತಾರೆ. ಹಾಗಿದ್ರೆ ಈ ಒಂದು ಎಕ್ಸೋಮಾರ್ಸ್ ಮಿಷನ್ ಏನಿದೆ, ಇದರ ಆಬ್ಜೆಕ್ಟಿವ್ಸ್ ಏನು, ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. So NASA has officially reaffirmed its support for ESA. ESA ಅಂದರೆ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಅಥವಾ ಯುರೋಪಿಯನ್ ಬಾಹ್ಯಾಕಾಶ ಏಜೆನ್ಸಿ ಏನಿದೆ, ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಾಚರಣೆ. ಇದನ್ನು ನಾವು ಎಕ್ಸೋ ಮಾರ್ಸ್ ಅಂತ ಕರಿತೇವೆ. ಸೊ ಇದರ ಹೆಸರೇನು ಅಂದರೆ ರೋಸಾಲಿಂಡ್ ಫ್ರಾಂಕ್ಲಿನ್ ರೋವರ್ ಅಂತ ಹೇಳ್ತೇವೆ. ಇದನ್ನು 2028ಕ್ಕೆ ಲಾಂಚ್ ಮಾಡ್ತಾ ಇದ್ದಾರೆ. ನಾಸಾದವರು ಅತಿ ಹೆಚ್ಚಿನ ಬಾಹ್ಯಾಕಾಶದ ಅನುಭವವನ್ನು ಹೊಂದಿರುವ ಕಾರಣದಿಂದ ಸೊ ಇವರು ಯುರೋಪಿಯನ್ ಸ್ಪೇಸ್ ಏಜೆನ್ಸಿಗೆ ತಮ್ಮ ಸಪೋರ್ಟನ್ನು ನೀಡ್ತಕ್ಕಂಥ ಒಂದು ಆಶಯವನ್ನು ಇಲ್ಲಿ ವ್ಯಕ್ತಪಡಿಸಿರ್ತಾರೆ. ಸೊ ಏನಿದು ಎಕ್ಸೋಮಾರ್ಸ್ ಪ್ರೋಗ್ರಾಮ್, ಏನಿದರ ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ, ಸೈನ್ಸ್ ಆಫ್ ಪಾಸ್ಟ್ ಅಥವಾ ಪ್ರೆಸೆಂಟ್ ಲೈಫ್, ಅಂದರೆ ಮಂಗಳ ಗ್ರಹದಲ್ಲಿ ಹಿಂದೆ ಏನಾದರೂ ಜೀವರಾಶಿಗಳು ಇತ್ತಾ ಅಥವಾ ಈಗ ಏನಾದರೂ ಜೀವರಾಶಿಗಳು ಇರ್ತಕ್ಕಂಥ ಸೂಚನೆಗಳೇನಾದರೂ ಇದೆಯಾ, ಅದನ್ನು ಪತ್ತೆ ಮಾಡ್ತಕ್ಕಂಥದ್ದು ಇದರ ಗುರಿಯಾಗಿರುತ್ತೆ. ಸೊ ಇದರಲ್ಲಿ ಒಂದು ಆರ್ಬಿಟರನ್ನು ಕಳಿಸ್ತಾ ಇದ್ದಾರೆ, ಒಂದು ರೋವರನ್ನು ಕಳಿಸ್ತಾ ಇದ್ದಾರೆ. ಒಂದು ಆರ್ಬಿಟರ್ ಮತ್ತು ಒಂದು ರೋವರನ್ನು ಈ ಒಂದು ಕಾರ್ಯಾಚರಣೆಯ ಮುಖಾಂತರ ಕಳಿಸ್ತಕ್ಕಂಥದ್ದು. ಹಾಗಿದ್ರೆ ಈ ರೋಸಾಲಿಂಡಾ ಫ್ರಾಂಕ್ಲಿನ್ ರೋವರ್, ಸೊ ಇದನ್ನ ಯಾರ ಹೆಸರನ್ನ ಇಲ್ಲಿ ಇಟ್ಟಿದ್ದಾರೆ ಅಂದರೆ DNA pioneer, ಅಂದರೆ DNAಗೆ ಸಂಬಂಧಪಟ್ಟಂತೆ ಈ ರಿಸರ್ಚ್ಗಳನ್ನು ಮಾಡೋದ್ರಲ್ಲಿ ಪ್ರವರ್ತಕರಾಗಿರ್ತಕ್ಕಂಥವ್ರು. ಅವರ ಹೆಸರೇನು ಅಂದರೆ ರೋಸಾಲಿಂಡಾ ಫ್ರಾಂಕ್ಲಿನ್ ಅಂತ ಹೇಳ್ತೇವೆ. ಸೊ ಇವರ ಹೆಸರನ್ನು ಇವರೇನು ಮಂಗಳ ಗ್ರಹಕ್ಕೆ ರೋವರನ್ನು ಕಳಿಸ್ತಾ ಇದ್ದಾರೆ, ಸೊ ಅದಕ್ಕೆ ನಾಮಕರಣವನ್ನು ಮಾಡಲಾಗಿರುತ್ತೆ. It can drill up to 2 meters below the surface, ಅಂದರೆ ಮಂಗಳ ಗ್ರಹದ ಸರ್ಫೇಸ್ನ ಒಳಗಡೆ 2 ಮೀಟರ್ವರೆಗೂ ಡ್ರಿಲ್ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಕೂಡ ಅದು ಅನ್ವೇಷಣೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಈ ಒಂದು ರೋಸಾಲಿಂಡ್ ಫ್ರಾಂಕ್ಲಿನ್ ರೋವರ್ಗೆ ನೀಡಲಾಗಿರುತ್ತೆ. ಸೊ ಅದರ ಜೊತೆಗೆ ಇದು ಸಬ್ ಸರ್ಫೇಸ್ ಸ್ಯಾಂಪಲ್ಗಳನ್ನು ಅದು ಅನಲೈಸ್ ಮಾಡುತ್ತೆ. ಸಬ್ ಸರ್ಫೇಸ್ ಅಂದರೆ ಮೇಲ್ಮೈಯಿಂದ ಕೆಳಗಡೆ ಇರ್ತಕ್ಕಂಥ ವಸ್ತುಗಳಲ್ಲಿ ಏನಾದರೂ ಜೀವರಾಶಿಯ ಗುರುತುಗಳು, ಬಯೋಸಿಗ್ನೇಚರ್ಸ್ ಅಂತ ಹೇಳ್ತೇವೆ. ಸೊ ಆ ರೀತಿಯ ಗುರುತುಗಳಿದೆಯಾ ಅನ್ನೋದನ್ನು ಇದು ಪತ್ತೆ ಹಚ್ಚುತ್ತೆ. And detect preserved organic molecules, ಅಂದರೆ ಅಲ್ಲಿರ್ತಕ್ಕಂಥ ಒಂದು ಸಾವಯವ ಅಣುಗಳು. ಯಾಕಂದರೆ ಯಾವುದೇ ಒಂದು ಜೀವರಾಶಿ ಹುಟ್ಟತಕ್ಕಂಥದ್ದು ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸಿಂದ ಹುಟ್ಟುವ ಕಾರಣದಿಂದ ಅಲ್ಲೇನಾದರೂ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ಇದೆಯಾ ಅನ್ನೋದನ್ನು ಕೂಡ ಸೊ ಈ ಒಂದು ರೋವರ್ನ ಮುಖಾಂತರ ಪತ್ತೆ ಹಚ್ಚಲಾಗುತ್ತೆ. So International Jaguar Day 2025, ಈ ಒಂದು ದಿನವನ್ನು ಪ್ರತಿ ವರ್ಷ 29ನೇ ನವೆಂಬರ್, ಅಂತಾರಾಷ್ಟ್ರೀಯ ಜಾಗುವರ್ ದಿನವನ್ನು ಪ್ರತಿ ವರ್ಷ 29ನೇ ನವೆಂಬರ್ ಆಚರಣೆ ಮಾಡಲಾಗುತ್ತೆ. So it is the symbol of biodiversity and guardian of America's forest. ಈ ಒಂದು ಜಾಗ್ವರನ್ನು ಜೀವ ವೈವಿಧ್ಯತೆಯ ಸಂಕೇತ ಮತ್ತು ಅಮೆರಿಕದ ಕಾಡುಗಳ ರಕ್ಷಕನಾಗಿ ಇದನ್ನು ಸಿಂಬಲೈಸ್ ಮಾಡಲಾಗುತ್ತೆ. ಸೊ ಇದರ ಒಂದು ಅಂತಾರಾಷ್ಟ್ರೀಯ ದಿನವನ್ನು 29ನೇ ನವೆಂಬರ್ ಆಚರಣೆ ಮಾಡಲಾಗುತ್ತೆ. ಸೊ ಜಾಗ್ವರ್ಗೆ ಸಂಬಂಧಪಟ್ಟಂತೆ ನಾವು ತಿಳ್ಕೊಳ್ಳೋದಾದರೆ, strongest bite force among big cats, ಅಂದರೆ 7 ಬಿಗ್ ಕ್ಯಾಟ್ಸ್ ಏನಿದಾವೆ, 7 ದೊಡ್ಡ ಬೆಕ್ಕುಗಳು ಅಂತ ಕರೀತವೆ. ಈ 7 ದೊಡ್ಡ ಬೆಕ್ಕುಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ 5 ಬಿಗ್ ಕ್ಯಾಟ್ಸ್ ಮಾತ್ರ ಇದ್ದಾವೆ. ಸೊ ಮಿಕ್ಕಿದ 2 ಯಾವುದು ನಮ್ಮಲ್ಲಿ ಇಲ್ಲ ಅನ್ನೋದನ್ನು ನೀವು ನಮಗೆ ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. ಈ 7 ಬಿಗ್ ಕ್ಯಾಟ್ಸ್ ಏನಿದ್ದಾವೆ, ಆ ಎಲ್ಲ ಬಿಗ್ ಕ್ಯಾಟ್ಸ್ಗಳಲ್ಲಿ ಸ್ಟ್ರಾಂಗೆಸ್ಟ್ ಬೈಟಿಂಗ್ ಫೋರ್ಸ್ ಅಂದರೆ ಕಚ್ಚತಕ್ಕಂಥ ಒಂದು ಒತ್ತಡ ಏನಿದೆ ಅಥವಾ ಶಕ್ತಿ ಏನಿದೆ ಅದು ಹೆಚ್ಚಾಗಿರ್ತಕ್ಕಂಥದ್ದು ಜಾಗ್ವರ್ಗೆ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಅಂದರೆ ಅದು ಆ ಪ್ರೇ ಅಥವಾ ಬೇಟೆಯನ್ನು ಏನು ಹಿಡ್ಕೊಳ್ಳುತ್ತೆ, ಸೊ ಅತ್ಯಂತ ಗಟ್ಟಿಯಾಗಿ ಹಿಡಿದುಕೊಳ್ತಕ್ಕಂಥದ್ದು ಅಥವಾ ಕಚ್ಚುವ ಶಕ್ತಿ ಜಾಗ್ವರ್ಗೆ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದಾಗಿರುತ್ತೆ. So they are excellent swimmers. So ನೀರಿನಲ್ಲೂ ಕೂಡ ಈಜುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಸೊ ವೆಟ್ಲ್ಯಾಂಡ್ ಮತ್ತು ರಿವರ್ ಸಿಸ್ಟಮ್ಗಳ ಬಳಿ, ಜೌಗು ಪ್ರದೇಶ ಮತ್ತು ನದಿ ವ್ಯವಸ್ಥೆಗಳ ಬಳಿಯಲ್ಲೂ ಕೂಡ ಈಜುವ ಸಾಮರ್ಥ್ಯ ಹೊಂದಿರುವ ಕಾರಣದಿಂದ ಇವು ಬದುಕ್ತಕ್ಕಂಥ ಒಂದು ಸಾಧ್ಯತೆಯನ್ನು ಹೊಂದಿರತಕ್ಕಂಥ ಏನೋ ಮಾಂಸಾಹಾರಿ ಪ್ರಾಣಿಗಳಾಗಿರ್ತವೆ. ಸೊ ಇವು ಮೆಕ್ಸಿಕೋದಿಂದ ಅರ್ಜೆಂಟೀನಾವರೆಗೂ ಸ್ಪ್ರೆಡ್ ಆಗಿರುತ್ತೆ. ಬಟ್ ಅವುಗಳ ಸಂತತಿ ಅಂತಕ್ಕಂಥದ್ದು ಕ್ರಮೇಣವಾಗಿ ಡಿಕ್ಲೈನ್ ಅಥವಾ ಕ್ಷೀಣಿಸ್ತಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ IUCN ಪ್ರಕಾರ ನಿಯರ್ ಥ್ರೆಟನ್ಡ್, ಬೆದರಿಕೆಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಪ್ರಾಣಿಯಾಗಿ ಕ್ಯಾಟಗರೈಸ್ ಮಾಡಲಾಗಿರುತ್ತೆ. So what are the challenges? ಇದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಚಾಲೆಂಜಸ್ ವೆರಿ ಕಾಮನ್: ಡಿಫಾರೆಸ್ಟೇಷನ್, ಅರಣ್ಯನಾಶ, ಅಗ್ರಿಕಲ್ಚರ್, ಸೊ ಕೃಷಿ ಭೂಮಿಯನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು, ಕ್ಯಾಟಲ್ ರ್ಯಾಂಚಿಂಗ್ ಅಂದರೆ ಈ ಜಾನುವಾರು ಸಾಕಣೆ ಮಾಡ್ತಕ್ಕಂಥದ್ದು. ಸೊ ಇವೆಲ್ಲ ಕಾರಣಗಳಿಂದ ಅದು ಕಡಿಮೆ ಆಗ್ತಾ ಇದೆ. ಸೊ ಅದನ್ನು ಕಳ್ಳ ಬೇಟೆ ಮಾಡಲಾಗುತ್ತೆ, ಅದನ್ನು ಪೋಚಿಂಗ್ ಅಂತ ಕರಿತೇವೆ. ಏನಕ್ಕೆ ಅಂದರೆ ಪೆಲ್ಟ್ ಅಂದರೆ ಅದರ ಚರ್ಮ, ತೊಗಲು ಏನಿರುತ್ತೆ ಅದರ ಚರ್ಮಕ್ಕಾಗಿ ಬೇಟೆ ಮಾಡ್ತಕ್ಕಂಥದ್ದು, ಅದರ ಹಲ್ಲುಗಳು, ಟೀತ್ ಮತ್ತು ಬಾಡಿ ಪಾರ್ಟ್ಸ್, ಅದರ ದೇಹದ ಭಾಗಗಳನ್ನು ಟಾರ್ಗೆಟ್ ಮಾಡುವ ಮುಖಾಂತರ ಸೊ ಅದನ್ನು ಕಳ್ಳ ಬೇಟೆ ಮಾಡ್ತಕ್ಕಂಥದ್ದು ಕೂಡ ಅದರ ಅವನತಿಗೆ ಕಾರಣಗಳಾಗಿರುತ್ತೆ. So with this we have come to inquest challenge number 1011. So this is question number 1. You can just pause the video here and give us the answers. And this is question number 2. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you with next updates. Till then keep reading, take care of yourselves and thank you very much for watching this.